ದರ್ಬಾರ್ ಮೈದಾನದಲ್ಲಿ ಉತ್ತರ ಕರ್ನಾಟಕ ಸಮಾವೇಶ ಹಮ್ಮಿಕೊಂಡಿದ್ದು, ಸಿದ್ದೇಶ್ವರ ದೇವಸ್ಥಾನದಿಂದ ಮೂರು ಮೂರುವರೆಗೆ ಪ್ರಾರಂಭವಾಗಿ ಕನ್ನಡಾಂಬೆಯ ಫೋಟೋ ಮೆರವಣಿಗೆ ಜೊತೆ ನಾವು ಐದೂವರೆ ವರೆಗೆ ನಾವು ದರ್ಬಾರ್ ಮೈದಾನದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ಇಲ್ಲ ಉತ್ತರ ಕರ್ನಾಟಕ ಭಾಗಕ್ಕೆ ತಾವು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಹಮ್ಮಿಕೊಳ್ ಹಮ್ಮಿಕೊಂಡ್ರೆ ಕಡೆ ಉತ್ತರ ಭಾಗಕ್ಕೆ, ಗಡಿನಾಡು ಭಾಗಕ್ಕೆ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ನಾಡು ನುಡಿ ಭಾಷೆ ಉಳಿಬೇಕಾಗ್ಯದ. ಯಾವುದೇ ಕಾರಣಕ್ಕೆ ಇಲ್ಲಿ ಸಮಾವೇಶ ನೀವು ಹಮ್ಮಿಕೊಳ್ರಿ ಅಂತೇಳಿ ನಮಗೆ ಒಂದು ಆರೇಳು ತಿಂಗಳಿಂದ ಪ್ರೆಷರ್ ಹಾಕೋತಿದ್ರು ಅವರು. ಆದ್ರೂ ನಮಗೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಇದು ಇರೋದ್ರಿಂದ ನಾವು ಮಾಡಿರಲಿಲ್ಲ. ಆದರೂ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಈ ಸಮಾವೇಶ ಯಶಸ್ವಿಗೊಳಿಸಬೇಕು. ಆಮೇಲೆ ಸರ್ಕಾರಿ ಶಾಲೆಗಳು ಮುಂದಿನ ದಿನಮಾನದಲ್ಲಿ ಏನು ಈಗ ಖಾಸಗಿ ಶಾಲೆಗಳದಲ್ಲ, ಅವ್ರನ್ನ ಮೀರಿಸುವಂಥ ಕೆಲಸ ನಮ್ಮ ಸರ್ಕಾರಿ ಶಾಲೆಗಳು ನಡಿಬೇಕು. ಅದನ್ನು ಪ್ರತಿಯೊಂದು ಶಾಲೆ ಶಾಲೆಗೆ ವಿಸಿಟ್ ಕೊಟ್ಟು ಹಳ್ಳಿ ಹಳ್ಳಿಗಳಿಗೇನು ನಾವು ಸರ್ಕಾರಿ ಶಾಲೆ ಒಳಗೆ ಅದು ಏನು ಮಾಡಬೇಕು, ಯಾವ ಟೈಪ್ ಯೋಜನೆ ಹಾಕಬೇಕು ಅನ್ನೋಂಥದ್ದು ನಾವು ರೂಪುರೇಷೆ ಹಾಕ್ತಾ ಹಾಕೊಳ್ಳ ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಅಧಿಕಾರಿಗಳಿಗೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಶಾಲೆಗಳು ಉಳಿಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ತಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನಂದರೆ, ನಮ್ಮ ಸಮಾವೇಶ ಏನು ಇಟ್ಕೊಂಡಿದ್ದೀವಿ ಅದು ಎಲ್ಲ ಕಡೆನೂ ಸ್ಪ್ರೆಡ್ ಆಗುವಂಗೆ ನೀವು ಒಂದು ಪ್ರಾಮಾಣಿಕವಾಗಿ ಒಂದು ನಮ್ಗೆ ಒಂದು ಸಹಕಾರ ಕೊಡ್ತೀರಿ ಅಂತೇಳಿ ನಾವು ನಾವು ತಿಳ್ಕೊಂಡು.